ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ನೋಟಿಸ್ ಬಂದಿದೆ. ತಾವು ಏನ್ ಅಂಗಡಿಯನ್ನ ನಡೆಸ್ತೀರಾ? ತಮ್ಮ ಅಂಗಡಿ ಇರುವಂತದ್ದು ಎಲ್ಲಿ ಅಂತ?
ಇವಾಗ ನಮ್ಮದು ಬೇಕರಿ ಮಾಡ್ತಾಯಿದ್ದೀವಿ. ಈಗ ತುಂಬ ಕಷ್ಟದಿಂದ ಮಾಡ್ತಾಯಿದ್ದೀವಿ. ಯಾಕಂದರೆ ಬೆಳಗಿಂದ ಸಂಜೆವರೆಗೂ ನಾವು ನಿಂತ್ಕೊಂಡು ಒಂದೊಂದು ರೂಪಾಯಿ ಲೆಕ್ಕ ಹಾಕಿ, ಪೈಸೆ ಪೈಸೆ ಲೆಕ್ಕ ಹಾಕಿ ನಾವು ಬೆಳಿಗ್ಗೆ 5 ಗಂಟೆ ರಾತ್ರಿ 11, 11:30 ತನಕ ಅಂಗಡಿ ಓಪನ್ ಮಾಡ್ಕೊಳ್ತೀವಿ. ಯಾಕಂದರೆ ಮಾಡಲಂದ್ರೆ ವಿಧಿ ಇಲ್ಲ, ಮಾಡಲೇಬೇಕು.
ಹೌದು ಹೌದು.
ಹಾಂ, ಈಗ ಈ ಥರ ನೋಟಿಸ್ ಕಳಿಸಿ ನೋಡಿ. ಇವಾಗ ನೋಡಿ 30,50,354.
ಏನ್ ಅಂಗಡಿ ಸರ್ ಅದು?
ಕಾಂಡಿಮೆಂಟ್ಸ್.
ಏನೇನ್ ಮಾರಾಟ ಮಾಡ್ತೀರಾ?
ಬೇಕರಿ ಅಂದರೆ ಬೇರೆ, ಬೇಕರಿ ಅಂದರೆ ನಾವು ರೆಡಿ ಮಾಡುವಂಥ ಐಟಮ್ ಇದು.
ಹೌದು, ಮಾರಾಟ.
ಅಲ್ಲಿಂದ ಅವ್ರು ತಗೊಬಂದು ನಾವು 1 ರೂಪಾಯಿ 2 ರೂಪಾಯಿ ಇಟ್ಕೊಂಡು ಮಾರೋದು. ಅಲ್ಲಿ ಬಿಸಿ ಮಾಡಿದ್ರೆ ಒಂದು ಹೋಯ್ತು, ಅಲ್ಲಿ 1 ರೂಪಾಯಿ ಹೋಯ್ತು. ಆಮೇಲೆ ನಾಳೆ ಉಳಿದ್ರೆ ಅದು ಹೋಯ್ತು, 1 ರೂಪಾಯಿ ಹೋಯ್ತು, ಅಲ್ಲಿ ಒಂದು ಪಪ್ಸೆ ಹೋಯ್ತು, ವೇಸ್ಟ್ ಆಯ್ತಾ. ಹಾಗೆ ಈಗ ಸಿಗರೇಟ್ಗಳು ಒಂದು ನೋಡಿ, ಈಗ ಹಾಲು ಬರುತ್ತೆ 27 ರೂಪಾಯಿ ಹಾಕ್ತಾನೆ, 28 ರೂಪಾಯಿ ಮಾರ್ತೇವೆ. ಈಗ ಒಂದೊಂದು ರೂಪಾಯಿ ಲೆಕ್ಕ ಹಾಕಿ ನಾವು ವ್ಯಾಪಾರ ಮಾಡುವಂಥದ್ರಲ್ಲಿ ನೋಡಿ ಇವಾಗ 30,50,354 ರೂಪಾಯಿ ಬಂದಿದೆ.
ಎಷ್ಟು ಬಂದಿದೆ? ಎಷ್ಟು ಲಕ್ಷ? ಓಕೆ,
ಇವಾಗ ಇದು ಕಟ್ಟಲೇಬೇಕಾದ ಬಂದು ನಮಗೆ ಇದು ಏನಂತ ಅರ್ಥ ಆಗ್ತಾ ಇಲ್ಲ. ಇವಾಗ ಇದಕ್ಕೆ GST ಇತ್ತು, ಈ ರೀತಿ ಇತ್ತೆ ಅಂದರೆ ನಾವು ಈ ಥರ ವ್ಯವಹಾರ ಮಾಡೋಕೆ ಹೋಗಲ್ಲ. ಯಾಕೆ ಹೇಳಿ?
ಇಷ್ಟೊಂದು ಕಟ್ಟಬೇಕು ಅಂತ.
ಅಷ್ಟಂತ ಕಟ್ಟಬೇಕಂತಲ್ಲ, ಬರೀ ನಾವು ಟೀ ಕಾಫಿ ಅಲ್ಲ, ಟೀ ಕಾಫಿ ಸಿಗರೇಟ್. ಈಗ ಸಿಗರೇಟ್ ಕೊಡ್ತಾನೆ, ದಿನಕ್ಕೆ 10,000 ರೂಪಾಯಿ ಸಿಗರೇಟ್ ತೊಗೊತೇವೆ, ಅದ್ರ ಲಾಭ ಎಷ್ಟು? ಒಂದು ಏನು ಅಮ್ಮಮ್ಮ ಅಂದ್ರೆ ಒಂದು 250-300 ರೂಪಾಯಿ ಒಳಗೆ ಅದು ಒಂದು ಸಿಗರೇಟ್ ಎತ್ಕೋರು ಹೋಯ್ತು, ಒಂದು ಪ್ಯಾಕ್ ಹೋಗ್ತಾ ಇರ್ತಾರೆ ಆ ಕಡೆ ಈ ಕಡೆ, ಏನು ಮಾಡೋಕ್ಕಾಗಲ್ಲ. ಈ ರೀತಿ ಇದ್ದಾಗ ಈ ನಮಗೆ ಸಮಸ್ಯೆ ಹೇಗೆ ಬಗೆಹರಿಸೋರು ಯಾರು, ಹೇಗೆ?
ನಿಮ್ಮ ಹೆಸರು, ನಿಮ್ಮ ಅಂಗಡಿ ಹೆಸರು, ಎಲ್ಲಿರುವಂತದ್ದು
ನಮ್ಮ ಹೆಸರು ಗಣೇಶ್ ಶೆಟ್ಟಿ ಅಂತ, ಕುಂದಾಪುರ, ನಾವು ಮಾರತ್ತಳ್ಳಿರೋದು.
ಸರ್? ತಮ್ದು ಏನ್ ಅಂಗಡಿ ಇರುವಂತದ್ದು? ತಮ್ಮ ಅಂಗಡಿಗೆ ಎಷ್ಟು ಲಕ್ಷ ರೂಪಾಯಿ ನೋಟಿಸ್ ಕೊಟ್ಟಬೇಕು ಅಂತ ಬಂದಿದೆ?
ನಂದು ಬೇಕ್ರಿ ಆ್ಯಂಡ್ ಕಾಂಡಿಮೆಂಟ್ಸ್ ಇರೋದು ಕೋರಮಂಗಲದಲ್ಲಿ.
Okay okay sir,
ಇಷ್ಟು ವರ್ಷದಿಂದ GST ಇದೇನು ಬರ್ತಾ ಇದ್ದಿಲ್ಲ ಇತ್ತು, ಅದ್ರ ಪ್ರಕಾರ ನಾವು ವ್ಯಾಪಾರ ಮಾಡ್ತಾ ಇದ್ವಿ.
okay
ಇವಾಗ ಏಕಾಏಕಿ ಒಂದೇ ಸಲ ನೋಟಿಸ್ ಕೊಟ್ಬಿಟ್ಟಿದ್ದಾರೆ. 62,36,000 notice ಬಂದಿದೆ.
okay
ಇದಕ್ಕೀಗ ಮುಂದೆ ಏನು ಮಾಡಬೇಕಂತ ಅರ್ಥ ಆಗ್ತಾ ಇಲ್ಲ ನಮಗೆ.
okay.
ಈ ಥರ ಮುಂದೆ ಏನು ಮಾಡ್ಬೇಕಂತ ದಾರಿನೇ ತೋರ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಆಗ್ತಾ ಇದೆ.
ಎಲ್ಲಿರೋದು ಸರ್ ತಮ್ಮ ಅಂಗಡಿ? ಏನೇನು ವ್ಯಾಪಾರ ಮಾಡ್ತೀರಾ?
ಬೇಕ್ರಿ ಆ್ಯಂಡ್ ಕಾಂಡಿಮೆಂಟ್, ಸಿಗರೇಟು, ಹಾಲು ಮೊಸರು ಈ ಥರ ಎಲ್ಲ ಬಿಸ್ಕೆಟು ಇದೆಲ್ಲ ಮಾರ್ತಾ ಇದ್ದೀವಿ.
ಯಾವತ್ತು ಕೊಟ್ಟಿ ಸರ್ ನೋಟಿಸು?
ನೋಟಿಸ್ ಬಂದು 2 ದಿನ ಆಯಿತು.
ನಿಮ್ಮ ಹೆಸರು ಹೇಳಿ ಸರ್.
ನಾಗರಾಜ್.
ಏನ್ ಅಂಗಡಿ, ಎಲ್ಲಿರುವಂತದ್ದು?
ಸರ್ ನಮ್ಮದು ಯಲಹಂಕದಲ್ಲಿ ಚಿಕ್ಕದಾಗಿ ಕಾಂಡಿಮೆಂಟ್ಸ್ ಮಾಡ್ಕೊಂಡಿದ್ದೀವಿ. ಒಂದು 3 ವರ್ಷದಿಂದ ಮಾಡ್ಕೊಂಡಿದ್ದೀವಿ.
ಓಕೆ, ಡೈಲಿ.
ಒಂದು 8,000 ವ್ಯಾಪಾರ ಇತ್ತು. ಹಾಂ, ಡೈಲಿ 8,000 ವ್ಯಾಪಾರ ಇತ್ತು. ಒಂದು ಚಿಕ್ಕ ಹುಡುಗನ ಇಟ್ಕೊಂಡಿದ್ದೀನಿ. ಇವಾಗ ಸಡನ್ಲಿ 10 ಡೇಸ್ ಆಯಿತು, ಈ ಥರ ಒಂದು ನೋಟಿಸ್ ಕಳಿಸ್ಬಿಟ್ಟಿದ್ದಾರೆ. ನಾವು ಊರಲ್ಲಿ ಧರ್ಮಸ್ಥಳ ಸಂಘ ಈ ಥರದ ದುಡ್ಡು ತಂದು ಅಂಗಡಿ ಮಾಡ್ಕೊಂಡಿರ್ತೀವಿ. ಒಂದು 3.5 ಲಕ್ಷ 4 ಲಕ್ಷ ಕೊಟ್ಟು ತೊಗೊಂಡಿದ್ದೆ ಅಂಗಡಿನ ನಮ್ಮ ಸ್ನೇಹಿತರ ಹತ್ರ. ಒಂದು ಪರವಾಗಿಲ್ಲ, ವ್ಯಾಪಾರ ದಿನ ಜೀವನ ಸಾಗ್ತಾ ಇದೆ, ಏನು ತೊಂದರೆ ಇಲ್ಲ. ಈಗ ನಮ್ಮ
ನಿಮ್ಗೆ ಕಮರ್ಷಿಯಲ್ ಟ್ಯಾಕ್ಸ್ ನ ಅಧಿಕಾರಿಗಳು, Google Pay ಅವರು, Phonepe ಅವರು, ಪೇಟಿಎಂ ಅವರು, ಈ ಆನ್ಲೈನ್ ಪೇಮೆಂಟ್ ನ ಒಂದು ಆಪ್ಗಳಿರುವಂತವ್ರು, ನೀವು ಆನ್ಲೈನ್ ಪೇಮೆಂಟ್ ನ ಮೂಲಕವಾಗಿ ಹಣವನ್ನ ಸ್ವೀಕರಿಸಿದ್ರೆ ಮುಂದೊಂದು ದಿನ ವರ್ಷಕ್ಕೆ, 2 ವರ್ಷಕ್ಕೆ, 3 ವರ್ಷಕ್ಕೆ ನೋಟಿಸ್ ಕೊಡ್ತಾರೆ, ಶೋಕಾಸ್ ನೋಟಿಸ್ ಕೊಡ್ತಾರೆ, ಕಮರ್ಷಿಯಲ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಯಾರಾದ್ರೂ ಮಾಹಿತಿ ಕೊಟ್ಟಿದ್ರಾ
ಖಂಡಿತ ಮಾಹಿತಿ ಅದ್ರ ಬಗ್ಗೆ ಏನೂ ಕೊಟ್ಟಿಲ್ಲ. ಇದು ಸಡನ್ಲಿ ಕಳಿಸ್ಬಿಟ್ಟಿದ್ದಾರೆ ನೋಟಿಸು. ಇವಾಗ ನಮ್ಮ ಸಮಸ್ಯೆ ಆಗ್ತಾ ಇದೆ. ಯಾಕಂದರೆ ನಾವು ಬಾಡಿಗೆ ಮನೆ ಮಾಡ್ಕೊಂಡು ಜೀವನ ಸಾಕ್ತಾ ಇರೋದು. ಒಂದು ಹುಡುಗಂಗೆ ಸಂಬಳ ಕೊಡಬೇಕು. ನಮ್ಮದು ಚಿಕ್ಕ ಪುಟ್ಟ ಇದು ಬೈಕ್ ಲೋನು ಅದು ಇದು ಇದ್ದೇ ಇರುತ್ತಲ್ವಾ. ಈಗ ಜೀವನ ತುಂಬ ಕಷ್ಟ ಆಗಿದೆ. ಈ ಥರ ಮಾಡಿದರೆ ನಾವು ಸರ್ಕಾರಕ್ಕೆ ಯಾವ ಥರ ಒಂದು ಮನವಿ.
ಸರ್? ಸರ್, ತಾವು ಏನ್ ಅಂಗಡಿಯನ್ನ ನಡೆಸ್ತಿದ್ದೀರಾ? ತಮಗೆ ಎಷ್ಟು ಲಕ್ಷ ಕಟ್ಟಬೇಕು ಅಂತೇಳಿ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ?
ನಾವು ಬೀದಿ ಬದಿಯಲ್ಲಿ ತಿಂಡಿ ಮತ್ತು ಊಟ ವ್ಯಾಪಾರ ಮಾಡ್ತಾ ಇದ್ವಿ.
Okay
ಬೆಳಿಗ್ಗೆ 4 ಗಂಟೆಗೆ ನಮ್ಮ ಹೆಂಡತಿ ನಾವಲ್ಲಿ ಸೇರಿ ಅಡುಗೆ ಮಾಡ್ಕೊಂಡು ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ.
okay
ಅದು 3 ವರ್ಷದ ಹಿಂದಿಂದ.
okay
ಈಗ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ ಅವರು.
okay
ನೀವು 23 ಲಕ್ಷ GST ಕಟ್ಟಬೇಕು ನಮಗೆ ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಓಕೆ.
ನಾವು 23 ಲಕ್ಷ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು, ನಾವು 6-7 ಸಾವಿರ ವ್ಯಾಪಾರ ಮಾಡ್ಕೊಂಡು ನಾವು 23 ಲಕ್ಷ GST ನಾವು ಹೆಂಗೆ ಕಟ್ಟಲಿ ಅದನ್ನು? ಇದು ಯಾಕೆ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ ಇವಾಗ ಅವರು? ಇದು ನಮಗೆ 3 ದಿವಸದಿಂದ ತುಂಬ ತೊಂದರೆಯಾಗಿದೆ.
ಎಷ್ಟು ದಿನದೊಳಗೆ ಕಟ್ಟಬೇಕಂತೆ?
ಇದು 15 ದಿವಸ ಕಟ್ಟಬೇಕಂತ ಅದು ನಮಗೆ ಮೊಬೈಲಲ್ಲಿ ವಾಟ್ಸಪ್ ಮಾಡಿದ್ದಾರೆ ಅವರು.
ಹಾ, ಎಲ್ಲಿರೋದು ನಿಮ್ಮ ಅಂಗಡಿ?
ಇದು
ಏನೇನು ವ್ಯಾಪಾರ ಮಾಡ್ತೀರಾ ಪ್ರತಿದಿನ?
ನನ್ನ ಹೆಬ್ಬಾಳ ಕೆಂಪಾಪುರದಲ್ಲಿ ಇಡ್ಲಿ, ದೋಸೆ, ರೈಸ್ ಬಾತು, ಮಧ್ಯಾಹ್ನ ಊಟ.
ಏನೇನ್ ತಿಂಡಿ? ಹಾ ಹಾ
ಇದು ನಾವೇ ಮನೆಯವರೇ, ನಾವು ನಮ್ಮ ಮಿಸ್ಸಸ್ಸು, ನಾವು ನಮ್ಮ ಅಳಿಯ ಎಲ್ಲ ಸೇರಿ ಅಡುಗೆ ಮಾಡ್ಕೊಂಡು ನಾವು ಅಲ್ಲಿ ತಗೊಂಡು ಗಾಡಿಯಲ್ಲಿ ನಾವು ವ್ಯಾಪಾರ ಮಾಡೋದು.
ಹಾ, ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ರೆ? ಕಟ್ತೀರಾ 23 ಲಕ್ಷ ಅಂತ?
ಈಗ ಕಟ್ಟೋಕ್ಕಾಗಲ್ಲ ನಮಗೆ, 23 ಲಕ್ಷ ಕಟ್ಟಲಿಕ್ಕೆ ಆಗಲ್ಲ ನಮಗಿದು.
ಹಾ,
ಹ್ಯಾಂಗೆ ಕೊಟ್ಟು ಸರ್? ನೀವು 6-7 ಸಾವಿರ ವ್ಯಾಪಾರ ಮಾಡ್ಕೊಂಡು ನಾವು ಒಂದೇ ಸರ್ತಿ ನಮಗೆ 23 ಲಕ್ಷ GST ಕಟ್ಟಿ ಅಂದರೆ ನಾವು ಎಲ್ಲಿಂದ ತಂದು ಕೊಟ್ಟದ್ದು? ನಾವು ನಮ್ಮದು ಮನೆ ಬಾಡಿಗೆ, ನಮ್ಮದು ಊಟಕ್ಕೆ, ನಮ್ಮದು ಫ್ಯಾಮಿಲಿಗೆ, ಮಕ್ಕಳ ಸ್ಕೂಲಿಗೆ ನಾವು ಮಾಡೋ ಸಂಪಾದನೆ ಕರೆಕ್ಟ್ ಆಗತ್ತೆ.
ನಿಮ್ ಹೌದು,
ಅದರಲ್ಲಿ ಒಂದು 23 ಲಕ್ಷ GST ಕಟ್ಟಿ ನಾವು ಎಲ್ಲಿಂದ ತಂದು ಕೊಡೋದು ನಾವು ಈ ದುಡ್ಡನ್ನು? ನಮ್ಗೆ ಕಟ್ಟೋಕ್ಕಾಗಲ್ಲ.
ನಿಮ್ಮ ಹೆಸರು, ನಿಮ್ಮ ಅಂಗಡಿ ಹೆಸರು, ಡೆಸಿಗ್ನೇಷನ್ ಹೇಳಿ ಸರ್.
ನಂದು ಉಡುಪಿ ಕ್ಯಾಂಟೀನ್ ಅಂತ, ನನ್ನ ಹೆಸರು.
ಹೇಳಿ ಸರ್, ತಾವು ಏನ್ ಅಂಗಡಿಯನ್ನ ನಡೆಸ್ತಿದ್ರ, ತಮಗೆ ಎಷ್ಟು ಲಕ್ಷ ಹಣವನ್ನ ಕಟ್ಟಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ?
ನಮ್ಮದು ಕಾಂಡಿಮೆಂಟ್ಸ್ ಇದೆ RV college ಹತ್ರ.
ಓಕೆ.
ಅಲ್ಲಿ ನಮಗೆ ನೋಟಿಸಿಗೆ 42 ಲಕ್ಷ ಅಂತ ಬಂದಿದೆ.
ಹಾ,
42 ಲಕ್ಷ ಬಂದಿದೆ. ಅದೀಗ ಮೊನ್ನೆ ಹೋಗಿ ಅಲ್ಲಿ ಕೇಳಿದಾಗ ಇಷ್ಟು ಕಟ್ಟಲೇಬೇಕು, ಇಲ್ಲಾಂದರೆ ನಿಮ್ಗೆ ಪ್ರೂಫ್ ತಗೊಂಡು ತೋರಿಸಿ ಏನಾಗಿದೆ, ಏನು ಟ್ರಾನ್ಸಾಕ್ಷನ್ ಆಗಿದೆ ಅಂತ ಕೇಳಿದರು. ಅದಕ್ಕೆ ಇಲ್ಲ ಹಿಂಗೆ ಅಂತ ಹೇಳಿದ್ವಿ. ಈ ವ್ಯಾಪಾರ ಮಾಡ್ತೀವಿ ಅಂದರೆ ಅವರು ಏನು ಒಪ್ಪಂಗಿಲ್ಲ.
ಏನೇನ್ ವ್ಯಾಪಾರ ಮಾಡ್ತೀರಾ ಸರ್?
ನಾವು ಟೀ, ಕಾಫಿ, ಸಿಗರೇಟು, ಗುಡ್ಕಗಳ ಐಟಮು.
ಹಾ, ಎಷ್ಟು ವರ್ಷದಿಂದ ನೀವು ನೋಟಿಸ್, ಎಷ್ಟು ವರ್ಷದಿಂದ ನೀವು ಹಣವನ್ನು ಕಟ್ಟಬೇಕಂತೆ ಟ್ಯಾಕ್ಸು?
3 ವರ್ಷದಿಂದ ಟ್ಯಾಕ್ಸ್ ಕಟ್ಟಬೇಕಂತ ಬಂದಿದೆ. ನಾನು 3 ವರ್ಷದಿಂದ ಎಲ್ಲಿಂದ ಟ್ಯಾಕ್ಸ್ ಕಟ್ಟೋದು ಸರ್? ಈಗ ನಾವು ದುಡಿಯೋದು ಏನು ಮಾಹಿತಿನೇ ಯಾರೂ ಮಾಹಿತಿ ಕೊಟ್ಟಿಲ್ಲ.
ಯಾರಾದ್ರೂ ನಿಮ್ಗೆ ಹೇಳಿದ್ರಾ ಕಟ್ಟಬೇಕು ಅಂತ? Google Pay ಅವರು, Phonepe ಅವರು, ಪೇಟಿಎಂ ಅವರು, Commercial Tax ಆಫೀಸರ್ಸ್ ಯಾರು ಹೇಳಿದ್ದಿಲ್ವಾ ನಿಮಗೆ?
ಬ್ಯಾಂಕವರು ಯಾರೂ ಮಾಹಿತಿ ಕೊಟ್ಟಿದ್ದಿಲ್ಲ. ಯಾವುದ್ರ ಥರ ಮಾಹಿತಿನೂ ಇಲ್ಲ ನಮಗೆ.
ಹಾ,
ಏಕಾಏಕಿ ಬಂದು ನೋಟಿಸು Phonepe ಲಿ ಕಳಿಸಿದ್ರು. ಮರುದಿನ ಬಿಟ್ಟು ಫೋನ್ ಮಾಡಿದರು ಲೇಡಿ ಅವರು ಆಫೀಸಿಂದ, ನೀವು ಆಫೀಸಿಗೆ ಬರಲೇಬೇಕು, ಬಂದುಬಿಟ್ಟು ಮೀಟ್ ಆಗಿಬಿಟ್ಬೇಕು, ನಮ್ಮಲ್ಲೇ ನೀವು ಇದು ಮಾಡಬೇಕು. ಅಲ್ಲಿ ಹೋಗಿ ಮೀಟ್ ಆದ್ವಿ. ಅಲ್ಲಿ ಮೀಟ್ ಆದರೂ ಅವರು ಇದು ಮಾಡೋಂಗಿಲ್ಲ, ರೆಸ್ಪಾನ್ಸ್ ಕೊಡೋಂಗಿಲ್ಲ. ನೀವು ಇದು ಕಟ್ಟಲೇಬೇಕು, ಕಟ್ಟಿಲ್ಲ ಅಂದರೆ ನಾವು ನಿಮಗೆ ಇದು ಮಾಡಿ ಜಾರಿ ಮಾಡ್ತೀವಿ, ಏನಾದರೂ ಮಾಡಿ 15 ದಿವಸ ಒಳಗೆ ನೀವು ಏನಾದರೂ ಮಾಹಿತಿ ಕೊಡಿ ಅಂತ.
ನಿಮ್ಮ ಹೆಸರು, ನಿಮ್ಮ ಅಂಗಡಿ ಹೆಸರು ಎಲ್ಲಿದೆ ಹೇಳಿ ಸರ್.
RV college ಹತ್ರ ದುರ್ಗಾ ಕಾಂಡಿಮೆಂಟ್ಸ್ ಅಂತ ಅಶೋಕ್ ಅಂತ ಹೆಸರು.